ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ NIRANJAN DESHPANDE ಮಾತಾಡೋದು. ನಾನು ಮೂಲತಃ ಗಾಯಕನಲ್ಲ, ಆದರೂ ಕೂಡ ಎಲ್ಲೊಂದು ಕಡೆ ತಡ್ಕೊಳ್ಳೋಕೆ ಆಗಲಿಲ್ಲ. ಇವತ್ತೊಂದು ಎರಡಾದರೂ ಸಾಲುಗಳನ್ನ ಹಾಡಲೇಬೇಕು ಅಂತ ಮನಸ್ಸು ನಿರ್ಧರಿಸಿದೆ, ಹಾಗಾಗಿ ಹಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಸಂಗೀತ ಕ್ಷೇತ್ರದ ಮಹಾನ್ ಚೇತನ ರಾಜನ್ ಸರ್ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ ಇವತ್ತು. ನಿಜವಾಗ್ಲೂ ಕನ್ನಡ ಚಿತ್ರರಂಗಕ್ಕೆ ಇವರ ಕೊಡುಗೆ ಅಪಾರ, ಎಷ್ಟು ಅಂತ ಹೇಳಕ್ ಸಾಧ್ಯ ಇಲ್ಲ. ಯಾಕೆಂದ್ರೆ ಇವರು ಕೊಟ್ಟಿರುವಂಥ ಗೀತೆಗಳು ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಅಷ್ಟೇ ಅಲ್ಲ, ಇವರ ಮತ್ತೊಬ್ಬ ಅದ್ಭುತವಾದ ಜೋಡಿ ನಮ್ಮೆಲ್ಲರ ಪ್ರೀತಿಯ SPB sir ಅವರು ಕೂಡ ನಮ್ಮೆಲ್ಲರನ್ನ ಅಗಲಿದ್ದಾರೆ. ಇತ್ತೀಚೆಗಷ್ಟೇ ಅಗಲಿದ್ದಾರೆ, ನಂಬೋಕೆ ಆಗ್ತಾ ಇಲ್ಲ ಇನ್ನೂ ಆ್ಯಕ್ಚುಲಿ. ಸೊ ಇವರಿಬ್ಬರ ಕಾಂಬಿನೇಷನಲ್ಲಿ ಮೂಡಿ ಬಂದಂಥ ಅದ್ಭುತವಾದ ಗೀತೆ. ಸೊ ನನ್ನ ಕಡೆಯಿಂದ ಒಂದು Small tribute. ದಯವಿಟ್ಟು ಗಾಯನದಲ್ಲಿ ಲೋಪದೋಷಗಳಿದ್ದರೆ ನನ್ನನ್ನು ಕ್ಷಮಿಸಿ. ಹಾಡು ಮನೆಯನ್ನು ಬೆಳಗಿದೆ ಇಂದು, ಚಿತ್ರ ಚಂದನದ ಗೊಂಬೆ, ಸಂಗೀತ ರಾಜನ್ ನಾಗೇಂದ್ರ ಸರ್, ಗಾಯಕರು SP Balasubrahmanyam sir ಹಾಗೂ ಎಸ್ ಜಾನಕಿ ಅಮ್ಮ. ಮನೆಯನು ಬೆಳಗಿದೆ ಇಂದು, ನೀ ಬಂದು ಸುಖ ತಂದು. ಮನೆಯನು ಬೆಳಗಿದೆ ಇಂದು, ನೀ ಬಂದು ಸುಖ ತಂದು. ಮನೆಯನು ಬೆಳಗಿದೆ ಇಂದು, ನೀ ಬಂದು ಸುಖ ತಂದು. ಕಣ್ಣಲ್ಲಿ ಕಲೆತೆ ಉಸಿರಲಿ ಬೆರೆತೆ, ನೀನು ನನ್ನಲ್ಲೇ ಸೇರಿ ಹೋದೆ, ಮನವನ್ನು ತುಂಬಿದೆ ಇಂದು, ನೀ ಬಂದು ಹಿತ ತಂದು. ಕಣ್ಣಲ್ಲಿ ಕಲೆತೆ ಉಸಿರಲಿ ಬೆರೆತೆ, ನೀನು ನನ್ನಲ್ಲೇ ಸೇರಿ ಹೋದೆ, ಮನವನ್ನು ಬೆಳಗಿದೆ ಇಂದು, ನೀ ಬಂದು ಸುಖ ತಂದು. ಬೇರೆ ಏನು ಬೇಡದ ಹಾಗೆ ಮೋಡಿಯ ನೀ ಮಾಡಿದೆ, ಈ ನಿನ್ನ ಚೆಲುವ ಈ ನನ್ನ ಒಲವ ಸವಿಯಲ್ಲಿ ಕರಗಿ ಹೋದೆ. ಬೇರೆ ಏನು ಕಾಣದ ಹಾಗೆ ಮಾಯ ನೀ ಮಾಡಿದೆ, ಈ ನಿನ್ನ ರೂಪ ನನ್ನೆದೆಯ ದೀಪ ಆದಂತೆ ಸೋತು ಹೋದೆ, ನಾನಂದೆ ಸೋತು ಹೋದೆ. ಮನವನ್ನು ತುಂಬಿದೆ ಇಂದು, ನೀ ಬಂದು ಹಿತ ತಂದು, ಕಣ್ಣಲ್ಲಿ ಕಲೆತೆ ಉಸಿರಲಿ ಬೆರೆತೆ, ನೀನು ನನ್ನಲ್ಲಿ ಸೇರಿ ಹೋದೆ, ಮನವನ್ನು ತುಂಬಿದೆ ಇಂದು ನೀ ಬಂದು ಹಿತ ತಂದು. ದಯವಿಟ್ಟು ನನ್ನ ಗಾಯನದಲ್ಲಿ ಲೋಪದೋಷಗಳಿದ್ದರೆ ಕ್ಷಮಿಸಿ, ಬಟ್ ಇದು ನನ್ನ ಒಂದು ಪುಟ್ಟ ಕೊಡುಗೆ ಅಷ್ಟೇ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.